ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ 13 ಜನವರಿ 2026. ಮುರಳಿ ಮಹಾವಾಕ್ಯಗಳು. मीठे बच्चे, बाबा की श्रीमत का रिगार्ड रखना माना मुरली कभी भी मिस नहीं करना, हर आत्मा का पालन करना है. ಬಾಬಾ ಹೇಳ್ತಾರೆ, ಮಧುರ ಮಕ್ಕಳೇ, ತಂದೆಯ ಶ್ರೀಮತವನ್ನ ಪಾಲಿಸೋದೇ ರಿಗಾರ್ಡ್ ಇಡೋದಾಗಿದೆ. ಭಗವಂತನಿಗೆ ಗೌರವ ಕೊಡುವುದು ಅಂತಂದ್ರೆ ಬಾಬಾ ಹೇಳಿದ ಪ್ರತಿ ಶ್ರೀಮತ, ಪ್ರತಿಯೊಂದು ಮಾತುಗಳನ್ನು ಆಲಿಸುವಂಥದ್ದು, ಧ್ಯಾನ ಕೊಡುವಂಥದ್ದು ಮತ್ತು ಅದನ್ನು ಪಾಲಿಸುವಂಥದ್ದಾಗಿದೆ. ಹೀಗಾಗಿ ಮುರಳಿಯನ್ನು ಎಂದೂ ಮಿಸ್ ಮಾಡಬೇಡ್ರಿ. ಬಾಬನ ಶ್ರೀಮತದಲ್ಲಿ ಬಾಬಾ ಯಾವ ತನ್ನ ಸಮಾನ ಮಾಡ್ಕೊಳ್ಳುವಂತಹ ಒಂದು ಶಿಕ್ಷಣ ಕೊಡ್ತಿದ್ದಾರ, ಆ ಶಿಕ್ಷಣವನ್ನು ಮಿಸ್ ಮಾಡಿಬಿಟ್ಟಿ ಅಂತಂದರೆ ಅನೇಕ ಪ್ರಶ್ನೆಯೊಳಗೆ ಬುದ್ಧಿ ಸಿಕ್ಕಾಕೋತದ. ಹೀಗಾಗಿ ಬಾಬಾ ಹೇಳುವ ಶಿಕ್ಷಣದೊಳಗ ಒಂದು ಮುರಳಿಯು ಒಂದು ಮಾತು ಕೂಡ ಮಿಸ್ ಆಗಬಾರ್ದು. ಹರ್ ಆಜ್ಞಾ ಕಾ ಪಾಲನ್ ಕರ್ನಾ ಹೇ, ಪ್ರತಿಯೊಂದು ಆಜ್ಞೆಯ ಪಾಲನೆಯನ್ನ ಮಾಡಬೇಕಾಗಿದೆ. ಅದರಲ್ಲಿ ಮುಖ್ಯವಾಗಿ ದೇಹ ಭಾನದಿಂದ ಪರೆ ನಿನ್ನ ಆತ್ಮ ಅಂತ ತಿಳ್ಕೊ ಅನ್ನುವಂತಹ ಮಾತಿನಿಂದ ಹಿಡ್ಕೊಂಡು ಏನು ಬಾಬಾ ಆಜ್ಞೆಗಳನ್ನು ಹೇಳಿದಾರೋ ಆ ಎಲ್ಲ ಆಜ್ಞೆಗಳನ್ನು ಫಾಲೋ ಮಾಡಲೇಬೇಕು ಅಂತಾರೆ ಬಾಬಾ. ಪ್ರಶ್ನ, ಅಗರ್ ತುಮ್ ಬಚ್ಚೋಂ ಸೆ ಕೋಯಿ ಪೂಛೆ ರಾಜಿ ಖುಷಿ ಹೋ? ಯಾರಾದರೂ ತಾವು ಮಕ್ಕಳಿಗೆ ಕೇಳಿದ್ರು ಅಂದ್ರ ರಾಜಿ ಖುಷಿ ಇದ್ದೀರಾ? ತೋ ತುಮ್ಹೆ ಕೌನ್ಸಾ ಜವಾಬ್ ಫಲಕ್ ಸೆ ದೇನಾ ಚಾಹಿಯೆ? ಅಂದಮೇಲೆ ತಾವು ಮಕ್ಕಳು ಯಾವ ಉತ್ತರವನ್ನು ಬಹಳ ನಶೆಯಿಂದ ಖುಷಿಯಿಂದ ಅವರಿಗೆ ತಿಳಿಸ್ಕೊಡ್ಬೇಕಾಗಿದೆ. ಬಾಬಾ ಹೇಳ್ತಾರೆ, ಉತ್ತರ ಬೋಲೋ परवाहती पार ब्रह्म में रहने वाले की वह मिल गया, बाकी क्या चाहिए? पाना था सो पा लिया. ಅಂತಿಮ ಮಹಾವಾಕ್ಯ, ಅಂತಿಮ ಸ್ಥಿತಿಯನ್ನು ಪ್ರಾಪ್ತ ಮಾಡ್ಕೊಳ್ಳೋದಕ್ಕಾಗಿ ಈ ಮಹಾವಾಕ್ಯದ ಅನುಭವ ಮಾಡೋದು ಬಹಳ ಜರೂರಿ ಇದೆ. ಹೇಳ್ರಿ, ಯಾರಾದರೂ ಕೇಳ್ತಾರ, ನೀವು ಸತ್ಯವಾಗಿಯೂ ಖುಷಿದ್ದೀರಾ, ನೀವು ನಿಜವಾಗಿಯೂ ಅಲ್ಲಿ ಖುಷಿಯಿಂದ ಇದ್ದೀರಿ ಅಂತ ಕೇಳ್ತಾರೆ. ಅವಾಗ ಭಾಳ ನಶೆಯಿಂದ ಹೇಳ್ರಿ ಈ ಮಾತು, ಹಾಂ ನಾವು ಭಾಳ ಖುಷಿದ್ದೀವಿ. ಯಾಕೆ ಯಾಕೆ ಅಂದರೆ ನಮ್ಗೆ ಚಿಂತೆ ಇತ್ತು, ಪಾರ ಬ್ರಹ್ಮದಲ್ಲಿರುವ ಪರಮಾತ್ಮನನ್ನು ಪಡ್ಕೋಬೇಕು ಅಂತ, ಸತ್ಯವನ್ನು ಅರಿಯಬೇಕು ಎಂಬ ಸುಖ ಶಾಂತಿಯ ಸೈಲೆನ್ಸ್ನಲ್ಲಿ ಹೋಗ್ಬೇಕನ್ನುವಂಥ ಚಿಂತೆ ಇತ್ತು, ಸಂಪೂರ್ಣ ಸುಖದ ಅನುಭವ ಮಾಡ್ಬೇಕನ್ನುವಂಥ ಇಚ್ಛಾ ಇತ್ತು. ಅದು ಎಲ್ಲವೂ ಒಬ್ಬ ಪರಮಾತ್ಮನಿಂದ ಪೂರ್ಣ ಆಗಿದೆ. ಅಂದ ಮೇಲೆ ಏನು ಪಡಿಬೇಕಾಗಿತ್ತು? ಅಥವಾ ಎಲ್ಲ ಗುಣಗಳ, ಎಲ್ಲ ಸುಖದ ಭಂಡಾರ, ಸೋರ್ಸ್ ಪರಮಾತ್ಮ ಅವರನ್ನು ಪಡಿಬೇಕಾಗಿತ್ತು. ನಾವು ಅವರನ್ನೇ ಪಡೆದ್ಬಿಟ್ಟಿದ್ದೀವಿ. ಅಂದ ಮೇಲೆ ಏನು ಬೇಕು? ಪೂರಾ ಸಾಗರನೇ ನಮಗೆ ಸಿಕ್ಕ ಮೇಲೆ ಇನ್ನೇನು ಬೇಕಾಗಿದೆ? ಪಾನಾಥ ಸೋ ಪಾಲಿಯ, ಏನು ಪಡೆಯಬೇಕಾಗಿತ್ತೋ ಅದೆಲ್ಲವನ್ನ ನಾನು ಆತ್ಮ ಅರ್ಥಾತ್ ಆತ್ಮನ ಈ ಮನಸ್ಸಿಗೆ ಅದೆಲ್ಲವೂ ಪ್ರಾಪ್ತಿಯಾಗ್ಬಿಟ್ಟಿದೆ. ಹೀಗಾಗಿ ಈ ಮನಸ್ಸು ಬಹಳ ಖುಷಿಯಲ್ಲಿದೆ. ಏನು ಸಿಗಬೇಕಿತ್ತು ಶಾಂತಿ, ಏನು ಸಿಗಬೇಕಾಗಿತ್ತು ಸದಾ, ಏನು ಆಗಬೇಕಾಗಿತ್ತು ಸಂಪೂರ್ಣ, ಆ ಸತ್ಯ ಆತ್ಮನಿಗೆ ಅರ್ಥಾತ್ ಆತ್ಮನ ಈ ಮನಸ್ಸಿಗೆ ಪ್ರಾಪ್ತಾಗಿದೆ. ತುಮ್ ಈಶ್ವರೀಯ ಬಚ್ಚೋಂ ಕೋ ಕಿಸಿ ಬಾತ್ ಕಿ ಪರವಾಹ ನಹಿ ಹೈ. ಅಂಡರ್ಲೈನ್. ಈಶ್ವರನ ಮಕ್ಕಳು ಅಂದರೆ ಆತ್ಮ, ಆತ್ಮನ ಮನಸ್ಸು. ನಿಮಗೆ ಯಾವ ಪರವಾಹ, ಪರವಾಹ ಅಂದರೆ ಯಾವ ಚಿಂತೆನೂ ಇಲ್ಲ. ಯಾಕೆ? ನಮಗೆ ಇಲ್ಲಿ ತನಕ ಚಿಂತೆ ಇತ್ತು ಈ ರೋಲ್ನ ಚಿಂತೆ. ಇದಕ್ಕೆ ಹೆಂಗೆ ಆರಾಮ್ ತಪ್ಪಿತ್ತಂದ್ರ ದವಾಖಾನೆ ಕರ್ಕೊಂಡು ಹೋಗ್ಬೇಕು, ಮುಂದೆ ಆರಾಮ್ ತಪ್ಪಿದ್ರ ಇದಕ್ಕೆ ದುಡ್ಡು ಮೊದಲೇ ಕೂಡಿಡ್ಬೇಕಲ್ಲ, ನಾಳೆ ಯಾರು ನೋಡ್ಕೊಳ್ಳಿಲ್ಲ ಅಂದ್ರ ಮೊದಲೇ ಬಿಲೀಫ್ ಸಿಸ್ಟಮಲ್ಲಿ ತುಂಬ್ಕೊಳ್ತಿತ್ತು, ನಾಳೆ ಯಾರು ನೋಡ್ಕೊಳ್ಳಿಲ್ಲ ಅಂತಂದ್ರ ಅದಕ್ಕೆ ನಾ ಕೂಡಿಡ್ಬೇಕು, ಇದಕ್ಕೆ ಯಾರು ನೋಡೋರು, ಯಾರು ಕೇಳೋರು, ಅಥವಾ ಮಕ್ಕಳನ್ನ ಯಾರು ನೋಡೋರು, ಪತಿನ ಯಾರು ನೋಡೋರು, ಹೀಗೆ ಬಹಳ ಚಿಂತೆ ಇತ್ತು. ಆದರೆ ಈಗ ಅರ್ಥ ಆಗಿದೆ, ಇದು ಮಾಡಿ ಮಾಡಲ್ಪಟ್ಟಂಥ ವಿಶ್ವನಾಟಕ ಪ್ರತಿಯೊಬ್ಬರ ಆ್ಯಕ್ಟಿಂಗ್ ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ರಿಪೀಟ್ ಆಗ್ತಾ ಇದೆ ಅಂತಂದ ಮೇಲೆ ಇದರಲ್ಲಿ ನಾನು ಯಾರ ಸುಧಾರಣೆಯಾಗಲಿ, ಯಾರ ಜೀವನ ಪ್ರಗತಿಯಾಗಲಿ ಅಥವಾ ಯಾರನ್ನಾದರೂ ಕುರಿತು ಚಿಂತಿಸ್ತೀನಿ ಅಂತಂದ್ರೆ ಅದು ವ್ಯರ್ಥ, ಕೇವಲ ಇದೊಂದು ಭ್ರಮೆ ಮಾತ್ರ. ಹೀಗಾಗಿ ಬಾಬಾ ಹೇಳ್ತಾರೆ, ನೀವು ಈಶ್ವರೀಯ ಮಕ್ಕಳಿಗೆ, ಆತ್ಮ ಸಂತಾನರಿಗೆ ಯಾವ ಮಾತಿನ ಚಿಂತೆ ಇಲ್ಲ. ಈ ರೋಲ್ನ ಪ್ರಸಿದ್ಧಿ ಹೇಗೆ ಮಾಡಬೇಕು, ಈ ರೋಲ್ನ ಜೀವನ ಹೆಂಗೆ ನಡೆಸಬೇಕು ಅಂತ ಅದು ನಡೀತದ ಡ್ರಾಮಾ ಅನುಸಾರ. ತುಮ್ಹಿ ಬಾಬಾನೇ ಅಪ್ನಾ ಬನಾಯ. ನಿಮಗಂತೂ ಆತ್ಮನಿಗಂತೂ ಬಾಬಾ ತನ್ನವರನ್ನಾಗಿ ಮಾಡ್ಕೊಂಡಿದ್ದಾರ. ಆತ್ಮನ ಒಂದು ಸಂಪೂರ್ಣತೆಯ ಲಕ್ಷ್ಯ, ಇದಕ್ಕೆ ಶಿಕ್ಷಣ ಕೊಡುವಂಥದ್ದು ಇದು ಬಾಬಾರವ್ರದ್ದು ಆಗಿದೆ ಕರ್ತವ್ಯ. ತೋ ತುಮ್ಹಾರೇ ಪರ್ ತಾಜ್ ರಖಾ ಫಿರ್ ಪರವಾ ಕಿಸ್ ಬಾತ್ ಕಿ. ಸಂಪೂರ್ಣತೆಯ ಸತ್ಯದ ಕಿರೀಟವನ್ನ ಬಾಬಾ ನಮ್ಮ ತಲೆ ಮೇಲೆ ಇಟ್ಟಿದ್ದಾರ ಅಂತಂದ್ರ ನಾವು ಭರ್ಪೂರಾಗಿರುವ ಸಂಪನ್ನಾಗಿರುವ ಸತ್ಯದ ಕಿರೀಟವನ್ನ ಇಟ್ಟಿದ್ದಾರೆ ಅಂದಮೇಲೆ ಯಾವ ಚಿಂತೆ ಮಾಡ್ತೀರಿ, ಯಾಕೆ ಚಿಂತೆ ಮಾಡ್ತೀರಿ ಅಂತ ಹೇಳ್ತಾರೆ ಬಾಬಾ. ಚಿಂತೆ ಅನ್ನುವ ಶಬ್ದ ಕೇವಲ ದೇಹ ಭಾನದಲ್ಲಿರುವ ಮನಸ್ಸು ಮಾತ್ರ ಪ್ರಯೋಗ ಮಾಡ್ತದ.
ದೇಹ ಭಾನದಿಂದ ಪರ್ಯಾದಂತಹ ಯಾರು ಆತ್ಮ ಸತ್ಯದಲ್ಲಿ ಸ್ಥಿತಿದಾರೋ ಅವರು ಚಿಂತೆ ಎನ್ನುವ ಅನುಭವ ಅವರಿಗೆ ಟಚ್ಚು ಮಾಡಲಾರ್ದು. ಧಾರಣೆಗಾಗಿ ಮುಖ್ಯ ಸಾರ ಮೊದಲನೇದು, ಸದಾ ರಾಜಿ ಖುಷಿ रहने के लिए ಬಾಬಾ ಕಿ ಯಾದ್ ಮೇ रहना है. ಸದಾ ಖುಷಿಯಿಂದ ಸದಾ ಸತ್ಯದ ಖುಷಿಯ ಅನುಭೂತಿ ಮಾಡಬೇಕು ಅಂತಂದರೆ ಬಾಬಾ ಹೇಳ್ತಾರೆ, ತಂದೆ ನೆನಪಿನಲ್ಲಿರುವಂತಹ ಅಭ್ಯಾಸವನ್ನ ಮಾಡ್ರಿ. ಪಡಾಯಿ ಸೇ ಅಪ್ನೆ ಊಪರ್ ರಾಜಾಯಿ ಕಾ ತಾಜ್ ರಖನಾ ಹೇ. ಎಷ್ಟು ಭಗವಂತನು ಓದಿಸುವಂತಹ ಈ ಶ್ರೇಷ್ಠ ನಾಲೆಜ್, ಈ ಉಚ್ಚ ಕೋಟಿಯ ಈ ಶ್ರೇಷ್ಠ ಜ್ಞಾನವನ್ನ ಎಷ್ಟು ಲಕ್ಷ್ಯ ಕೊಟ್ಟು ಅಧ್ಯಯನ ಮಾಡ್ತೀರಿ, ಓದುತ್ತೀರಿ, ಧಾರಣೆ ಮಾಡ್ಕೊಳ್ತೀರಿ, ನೀವು ರಾಜಾಯಿಯ ರಾಜ ಆಗುವ ಕಿರೀಟ, ಅರ್ಥಾತ್ ನಾ ಆತ್ಮ ರಾಜ ಎನ್ನುವ ಸತ್ಯದಲ್ಲಿ ಈ ಮನಸ್ಸು ಸ್ಥಿತಿ ಇರ್ತದೆ. ನಾ ಆತ್ಮ ಅಂತೂ ರಾಜ ಇದ್ದೇ ಇದ್ದೀನಿ, ಖರೆ ಈ ಮನಸ್ಸು ನಾನಿನ್ನೂ ಕಮ್ಮಿದ್ದೀನಿ, ನಾ ವಿಕಾರಿ ಇದ್ದೀನಿ, ನನ್ನ ಜೀವನ ಚಿಕ್ಕದಿದೆ, ನಾ ಶರೀರ ಇದ್ದೀನಿ ಅಂತ ತಿಳ್ಕೊಂಡಿದೆಯಲ್ಲ, ಈ ಮನಸ್ಸಿಗೆ ನಾ ರಾಜ ಇದ್ದೀನಿ ಅನ್ನುವಂಥದ್ದು ಏನಾಗಬೇಕಾಗಿದೆ, ಪಕ್ಕ ಈ ರಾಜ್ಯ ಪದವಿ ಪ್ರಾಪ್ತ ಆಗಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಶ್ರೀಮತ್ ಪರ್ ಭಾರತ್ ಕೋ ಸ್ವರ್ಗ ಬನಾನೆ ಕಿ ಸೇವಾ ಕರ್ನೆ ಹೇ. ಶ್ರೀಮತ್ ಅನುಸಾರ ಭಾರತವನ್ನು ಸ್ವರ್ಗ ಮಾಡುವಂಥ ಸೇವೆಯನ್ನ ಮಾಡಬೇಕಾಗಿದೆ. ಸದಾ ಶ್ರೀಮತ್ ಕಾ ರಿಗಾರ್ಡ್ ರಖನಾ ಹೇ. ಬಾಬಾ ಹೇಳ್ತಾರೆ, ಶ್ರೀಮತ ಅರ್ಥಾತ್ ಭಗವಂತನ ಒಂದು ಶ್ರೇಷ್ಠವಾದಂಥ ಮಾರ್ಗದರ್ಶನ. ಈ ಶ್ರೀಮತ್, ಈ ಮಾರ್ಗದರ್ಶನದ ಅನುಸಾರ ನಡೆದಾಗ ಮಾತ್ರ ಬಾಬಾ ಹೇಳ್ತಾರ ಆತ್ಮ ಕಲ್ಯಾಣ ಆಗ್ಲಿಕ್ಕೆ ಸಾಧ್ಯ ಇದೆ, ಆತ್ಮ ತನ್ನ ಮೂಲ ಸ್ಥಿತಿಯಲ್ಲಿ ಮರಳಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಬಾಬಾ ಕೊಡುವಂಥ ಪ್ರತಿ ಮಾರ್ಗದರ್ಶನ, ಪ್ರತಿಯೊಂದು ಸಲಹೆಗೆ ಗೌರವ ಕೊಡ್ರಿ, ಅರ್ಥಾತ್ ಅದರ ಅನುಸಾರ ನಡೀರಿ. वरदान, श्रेष्ठ तकदीर की स्मृति द्वारा अपने समर्थ स्वरूप में रहने वाले सूर्यवंशी पद के अधिकारी ಭವ. ಶ್ರೇಷ್ಠ ಅದೃಷ್ಟದ ಸ್ಮೃತಿಯ ಮೂಲಕ ತಮ್ಮ ಸಮರ್ಥ ಸ್ವರೂಪದಲ್ಲಿರುವಂತಹ ಸೂರ್ಯವಂಶಿ ಪದವಿಗೆ ಅಧಿಕಾರಿಗಳು ಆಗ್ರಿ. जो अपनी श्रेष्ठ तकदीर को सदा स्मृति में रखते हैं वह समर्थ स्वरूप में रहते हैं. ಯಾರು ತಮ್ಮ ಶ್ರೇಷ್ಠ ಅದೃಷ್ಟವನ್ನು ಸದಾ ಸ್ಮೃತಿಯಲ್ಲಿ ಇಟ್ಕೊಳ್ತಾರೆ ಅವರು ಸಮರ್ಥ ಸ್ವರೂಪದಲ್ಲಿ ಇರ್ತಾರೆ. ಶ್ರೇಷ್ಠ ಅದೃಷ್ಟ, ಶ್ರೇಷ್ಠ ಅದೃಷ್ಟ ಅಂದರೆ ನಾ ದೇಹ ಅಲ್ಲ, ನಾ ಆತ್ಮ ಇದೀನನ್ನುವಂಥ ಸತ್ಯದ ಅರಿವು ಅನುಭವ ಮಾಡೋದೇ ಶ್ರೇಷ್ಠ ಅದೃಷ್ಟ. ಈ ಶ್ರೇಷ್ಠದ ಅದೃಷ್ಟದಲ್ಲಿ ಸದಾ ಸ್ಮೃತಿಯಲ್ಲಿರೋದ್ರಿಂದ ಸಮರ್ಥ, ಯಾಕಂದರೆ ನಾ ಆತ್ಮ ಇರುವುದೇ ಸಮರ್ಥ ಇದ್ದೀನಿ. ಕಮ್ಜೋರಿ ಮನಸ್ಸಿನಲ್ಲಿದೆ ಡ್ರಾಮಾನುಸಾರ, ಕಮ್ಜೋರಿ ರೋಲ್ನಲ್ಲಿದೆ, ನಾ ಕಮ್ಜೋರನೇ ಅಲ್ಲ ಅಂದಮೇಲೆ ಅಲ್ಲಿ ನಾ ಆತ್ಮ ಅನ್ನುವ ಸತ್ಯದ ಸ್ಮೃತಿ ಇದ್ದರೆ ನೀವು ಸಮರ್ಥರೂ ಆಗಿರ್ತೀರಿ.
ಉನ್ಹೇ ಸದಾ ಅಪ್ನಾ ಅನಾದಿ ಅಸ್ಲಿ ಸ್ವರೂಪ್ ಸ್ಮೃತಿ ಮೇ ರಹತಾ ಹೈ. ಯಾರು ಶ್ರೇಷ್ಠ ಅದೃಷ್ಟದ ಸ್ಮೃತಿಯಲ್ಲಿ ಇರ್ತಾರೆ ಅವರಿಗೆ ನಾನು ಅನಾದಿ ಅಸ್ಲಿ ಸ್ವರೂಪ, ನಾ ಆತ್ಮ ಇದ್ದೀನಿ ಅನ್ನುವಂಥ ನೆನಪು ಅವ್ರಿಗೆ ಸದಾ ಇರ್ತದೆ. ಕಭಿ ನಕಲಿ ಫೇಸ್ ಧಾರಣೆ ನಹಿ ಕರ್ತೆ. ಅವರೆಂದಿಗೂ ನಕಲಿ ಮುಖವಾಡವನ್ನು ಹಾಕೊಳ್ಳೋದಿಲ್ಲ, ಆರ್ಟಿಫಿಷಿಯಲ್ ಮುಖವಾಡ ಹಾಕೊಳ್ಳೋದಿಲ್ಲ. ಕೈ ಬಾರ್ ಮಾಯಾ ನಕಲಿ ಗುಣ್ ಕರ್ತವ್ಯ ಕಾ ಸ್ವರೂಪ ಬನಾ ದೇತಿ ಹೇ. ನಕಲಿ ಮುಖವಾಡ ಅಂತಂದ್ರೆ ನಾ ಆತ್ಮ ಇದ್ದೀನಿ, ನಾ ಆತ್ಮ ಸದಾ ನಿಶ್ಚಿಂತ ಇದ್ದೀನಿ, ಇದು ಆತ್ಮದ ಒರಿಜಿನಾಲಿಟಿ. ಆತ್ಮ ಎವರ್ ಪ್ಯೂರ್ ಇದೆ. ನಾ ದೇಹ ಅಂತ ತಿಳ್ಕೊಂಡು ನಾ ದೇಹ ಇದೀನಿ ಅಂತೀನಲ್ಲ, ಇದು ನಕಲಿ ಮುಖವಾಡ. ನಾ ದೇಹನೇ ಅಲ್ಲ ಹಂಗೆ ಅನ್ಕೊಂಡಿದ್ದೀನಿ. ಹಾಗೆ ಬಾಬಾ ಉದಾಹರಣೆ ಕೊಡ್ತಾರೆ, ಕಿಸ್ಕೋ ಕ್ರೋಧಿ, ಕಿಸ್ಕೋ ಲೋಭಿ, ಕಿಸ್ಕೋ ದುಃಖಿ, ಕಿಸ್ಕೋ ಅಶಾಂತ ಬನಾದೇತಿ ಹೇ. ಮಾಯಾ ಮುಖವಾಡ ಹಾಕ್ಬಿಡ್ತದ, ನೀ ಕ್ರೋಧಿ ಇದಿ, ನೀ ಲೋಭಿ ಇದಿ, ನೀ ದುಃಖಿ ಇದಿ. ಅವಾಗ ಈ ಮನಸ್ಸು ತಿಳ್ಕೊತದ ನಾ ದುಃಖಿ ಇದ್ದೀನಿ, ನಮ್ ದುಃಖ ಯಾರಿಗ್ ಗೊತ್ತಾಗ್ತದ, ನನಗಿರೋ ದುಃಖ ಯಾರಿಗೈತಿ ಅಂತ ಇದು ತಿಳ್ಕೊತದ. ಹೀಗೆ ನಾ ಕ್ರೋಧಿ ಇದ್ದೀನಿ, ನಂಗೆ ಸಿಟ್ಟು ಬಂದ್ಬಿಡ್ತದ, ನನ್ ತಡ್ಕೊಳಿಕ್ಕಾಗೋದಿಲ್ಲ, ನನಗೆ ತಾಪನೇ ಆಗ್ಬಿಡ್ತದ, ಹಂಗಾದ್ರೆ ನಾ ತಾಪ ಇದ್ದೀನಿ, ನಾ ಸಿಟ್ಟಿದ್ದೀನಿ. ಹೀಗೆ ಮಾಯಾ ನಾ ಸಿಟ್ಟಿದ್ದೀನಿ ನೋಡು, ನನಗೆ ಇದು ಅಂದ್ರೆ ಭಾಳ ಇಂಟ್ರೆಸ್ಟ, ಹಿಂಗೆ ಲೋಭಿಯನ್ನಾಗಿ, ನನಗಿದು ತಿನ್ನುವುದಂದ್ರೆ ಭಾಳ ಪಸಂದ, ಲೋಭಿಯನ್ನಾಗಿ ಮಾಡ್ತದ. ನಾ ದುಃಖಿ ಭಾಳ ಇದ್ದೀನಿ, ನನ್ಗೆ ಭಾಳ ಕಷ್ಟ ಆಗ್ಯದ ಅಂದ್ರೆ ಇದು ಏನಿದು? ನೀ ಆತ್ಮ ಎಂದರೆ ಕಷ್ಟದೊಳಗೆ ಬರ್ತದ, ಕಷ್ಟದ ಫೀಲ್ ಮಾಡ್ತದ, ಆತ್ಮ ಎಂದರೆ ಕ್ರೋಧ ಮಾಡ್ತದ. ಇವೆಲ್ಲ ನಕಲಿ ಫೇಸ್. ಆತ್ಮ ಅನ್ನೋ ಒಂದು ಮನಸ್ಸಿನೊಳಗ, ದೇಹವಾನದ ಮನಸ್ಸಿನಲ್ಲಿ ಮಾಯಾ ಈ ರೀತಿ ನಕಲಿ ಮುಖವಾಡಗಳನ್ನು ಹಾಕಿಸಿ ಆ ಸ್ವರೂಪರನ್ನಾಗಿ ಮಾಡಿಬಿಡ್ತದೆ. ನಾ ಕ್ರೋಧಿ, ನಾ ದುಃಖಿ, ನಾನು ಅನಾಥ, ನಾನು ಚಿಂತೆ, ನಂಗೆ ಚಿಂತೆ ಭಾಳದ, ನನಗೆ ಜಂಜಾಟ ಭಾಳದ, ನನಗೆ ಸಂಸಾರದ ಹೊರೆ ನನ್ನ ತಲೆ ಮೇಲದ, ಯಾರು ಮಾಡಬೇಕು ಅಂತ ಹಿಂಗ ತನ್ನ ನಕಲಿ ರೂಪದ ಸ್ವರೂಪರನ್ನಾಗಿ ಮಾಡಿಬಿಡ್ತದ. ಲೇಕಿನ್ ಅಸ್ಲಿ ಸ್ವರೂಪ ಇನ್ ಸಬ್ ಬಾತೋಂ ಸೆ ಪರೆ ಹೇ. ಭಾರಿ ಸೂಕ್ಷ್ಮ ಮಾತಿದೆ. ಬಾಬಾ ಹೇಳ್ತಾರ, ಅಸ್ಲಿ ಸ್ವರೂಪ ಏನಿದೆ ಇದೆಲ್ಲಕ್ಕಿಂತ ಪರೆ ಇದೆ. ನಾ ಕ್ರೋಧಿನೂ ಅಲ್ಲ, ಲೋಭಿನೂ ಅಲ್ಲ, ಮೋಹಿನೂ ಅಲ್ಲ, ನಾನು ದುಃಖಿನೂ ಅಲ್ಲ, ಅಶಾಂತನೂ ಅಲ್ಲ, ನಾ ಶರೀರನೂ ಅಲ್ಲ, ಶರೀರಧಾರಿನೂ ಅಲ್ಲ, ನಾನು ಅಸ್ಲಿ ನಿರಾಕಾರ ಅನಾದಿ ಅವಿನಾಶಿ ಶಾಂತಾತ್ಮ ಇದ್ದೀನಿ. ಇದೇ ನನ್ನ ಅಸ್ಲಿ ಮುಖವಾಡ, ಅಸ್ಲಿ चेहरा, ओरिजिनल चेहरा। जो बच्चे अपने असली स्वरूप में स्थित रहते वह सूर्यवंशी पद के अधिकारी बन जाते हैं। ಯಾರು ಸದಾ ಅಸ್ಲಿ ಸ್ವರೂಪ, ಅಸ್ಲಿ ಮುಖವಾಡದೊಳಗಿರ್ತಾರ, ಅರ್ಥಾತ್ ಅಸ್ಲಿ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗಿರ್ತಾರೋ ಅವರೇ ಸೂರ್ಯವಂಶಿ ಪದವಿಗೆ ಅಧಿಕಾರಿ ಆಗ್ತಾರೆ. ಸೂರ್ಯವಂಶಿ ಪದವಿ ಅಂತಂದ್ರೆ ಅಲ್ಲಿ ನಾನ್ ಡುವಾಲಿಟಿ, ಅರ್ಥಾತ್ ಭೇದ ಭಾವ ಇಲ್ಲ, ಸುಖ ದುಃಖ, ಚಿಂತೆ ಅಥವಾ ಚಿಂತೆ ವಿರುದ್ಧ ಏನಿದೆ ಇಲ್ಲ ಸಮಾಧಾನ, ಅಥವಾ ಮೇಲು ಕೀಳು, ಹೆಚ್ಚು ಕಡಿಮೆ, ರಾಜ ಪ್ರಜಾ, ಈ ಭಾವದಿಂದ ಪರಿಯಾಗಿರುವಂತಹ ಶ್ರೇಷ್ಠ ಅವಸ್ಥಾ ಅವರಿಗಂತಾರೆ ಸೂರ್ಯವಂಶಿ ಅಂತ. ಸೂರ್ಯವಂಶಿ ಪದವಿಗೆ ಅಧಿಕಾರಿ ಆಗೋದು ಅಂದ್ರೆ ಸತ್ಯುಗದಾಗ ಹೋದ ಮೇಲೆ ಅಲ್ಲ, ಆ ಅವಸ್ಥಾ ಇಲ್ಲೇ ಅವರಿಗೆ ಪ್ರಾಪ್ತಿಯಾಗ್ತದೆ. ಯಾವಾಗ ಯಾರು ಶ್ರೇಷ್ಠ ಅದೃಷ್ಟದ ಸ್ಮೃತಿಯಲ್ಲಿದ್ದುಕೊಂಡು ತಮ್ಮ ಸಮರ್ಥ ಸ್ವರೂಪದಲ್ಲಿ ಇರ್ತಾರೋ ಅವರೇ ಸೂರ್ಯವಂಶಿ ಪದವಿಗೆ ಅಧಿಕಾರಿಗಳು. ಸ್ಲೋಗನ್: ಸರ್ವ ಪರ್ ರೆಹಮ್ ಕರ್ನೆ ವಾಲೆ ಬನೋ ತೋ ಅಹಂ ಔರ್ ವಹಮ್ ಸಮಾಪ್ತ ಹೋ ಜಾಯೇಗಾ. ಎಲ್ಲರ ಮೇಲೆ ದಯೆ ಮಾಡುವಂಥವ್ರಾಗ್ರಿ, ಆಗ ಏನೆಲ್ಲ ಅಹಂ ಇದೆ ವಹಮ್ ಇದೆ ಅದು ಸಮಾಪ್ತ ಆಗ್ತದೆ. ಕಂಪ್ಯಾಷನೇಟ್ ಏನಿದೆ ಇದು ಆತ್ಮನ ಒರಿಜಿನಲ್ ನೇಚರ್ ಇದೆ, ಆತ್ಮನ ಒರಿಜಿನಲ್ ಸ್ವಧರ್ಮ ಆಗಿದೆ. ರೋಲ್ನಲ್ಲಿ ದಯಾ ಇದೆಯಲ್ಲ, ಇದು ಆರ್ಟಿಫಿಷಿಯಲ್. ರೋಲ್ನಲ್ಲಿ ದಯಾ ಎಲ್ಲರ ಪ್ರತಿಯಾಗಿ ಇರಕ್ಕೆ ಸಾಧ್ಯ ಇಲ್ಲ. ಯಾರು ನಮ್ಮ ಫೇವರ್ನಾಗಿರ್ತಾರ ಅವ್ರ ಮೇಲೆ ಬಹಳ ದಯಾ ಹೃದಯಿ, ಯಾರು ನಮಗೆ ಕೇರ್ ಮಾಡೋದಿಲ್ಲ, ರೆಸ್ಪೆಕ್ಟ್ ಕೊಡೋದಿಲ್ಲ ಅವ್ರ ಪ್ರತಿಯಾಗಿ ಎಂದಿಗೂ ಈ ಮನಸ್ಸು ದಯಾ ಸ್ವರೂಪ ಇರೋದಿಲ್ಲ. ಮೂಲ ಅಸ್ಲಿ ನಿರಾಕಾರಿ ಸತ್ಯದಲ್ಲಿದ್ದಾಗ ಮಾತ್ರ ದಯಾ ಸ್ವರೂಪ ಅದು ಎಲ್ಲರ ಪ್ರತಿಯಾಗಿ. ಈ ದಯಾ ಸ್ವರೂಪ ಇದ್ದಾಗ ಮಾತ್ರ ಅಹಂ ವೆಹಂ ಸಮಾಪ್ತ ಆಗ್ತದ. ನಾನು, ನಂದು, ನಾ ಶ್ರೇಷ್ಠ, ನಾ ಸ್ವಚ್ಛ, ನಾನು ಸರೆಂಡರ್, ನಾನು ಬ್ರಹ್ಮಕುಮಾರ್, ಇವರೆಲ್ಲ ಅಜ್ಞಾನಿ, ಈ ವೆಹಮ್ ಇದೆಯಲ್ಲ ಇದೆಲ್ಲ ಸಮಾಪ್ತಾಗಿ ಹೋಗ್ತದ ಅಸ್ಲಿ ಸ್ವರೂಪದಲ್ಲಿ ಸ್ಥಿತಿದ್ದಾಗ. ಅವ್ಯಕ್ತಿ ಶಾರೆ ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ್ ಮುಕ್ತ ಸ್ಥಿತಿಯ ಅನುಭವ ಮಾಡ್ರಿ. जब आपकी रचना कमल पुष्प जल में रहते जल के बंधन से मुक्त है. ಅಂಡರ್ಲೈನ್, ತಮ್ಮ ರಚನೆ, ನಾ ಆತ್ಮ ರಚಯಿತ, ಈ ಆತ್ಮನ ಮನಸ್ಸಿನಿಂದ ಮನಸ್ಸಿನ ಸ್ಟೋರಿ ಏನಿದೆ ಡ್ರಾಮಾ ಅನುಸಾರ ಏನು ಫಿಕ್ಸ್ ಇದೆ ಅದೇ ಮ್ಯಾನಿಫೆಸ್ಟ್ ಆಗಿ ಈ ಜಗತ್ತಿನಲ್ಲಿ ಕಾಣಿಸ್ತಿದೆ. ಅದಕ್ಕೆ ಬಾಬಾ ಹೇಳ್ತಾರೆ ಸಂಕಲ್ಪದಿಂದ ಸೃಷ್ಟಿ ಅಂದ ಮೇಲೆ ಯಾವುದು ಹೊರ ಜಗತ್ತಿನೊಳಗ ಪ್ರಕೃತಿಯೊಳಗ ಕಮಲದೊಳಗೂ ಈ ವಿಶೇಷತೆ ಅದ. ಅದಕ್ಕೆ ಕೆಸರು ಅಂಟಿದ್ರೂ ಕೆಸರಿನಿಂದ ನ್ಯಾರ, ಕೆಸರಿನ ಪ್ರಭಾವದಲ್ಲಿ ಕಮಲ ಬರೋದಿಲ್ಲ.
ಅಂದ ಮೇಲೆ ಅರೆ ನಾ ಕೆಸರೊಳಗಿದ್ದೀನಿ, ಕೆಸರಿನ ಸಂಸಾರದೊಳಗಿದ್ದೀನಿ, ಮತ್ತು ನನ್ನ ಕೆಸರು ಅಂಟ್ಕೊಳ್ಳೋದೇ ಎಲ್ಲ ಹೆಂಗೆ ಮಾಡಲಿ ಅಂತದ್ರ ಪ್ರಭಾವದಾಗ ಬರೋದಿಲ್ಲ. ಕೆಸರಿನ ಸ್ಪರ್ಶ ಕಮಲಕ್ಕಾಗೋದೇ ಇಲ್ಲ. ಅಂದ ಮೇಲೆ ತೋ ಜಬ್ ಯಾವಾಗ ನಿನ್ನ ರಚನೆಯೊಳಗ ಇಂಥ ಶಕ್ತಿ ಅದಂದಮೇಲೆ ನೀನು ರಚಯಿತ ಇದಿ, ನೀನು ಮಾಸ್ಟರ್ ರಚಯಿತ ಇದೆಯಲ್ಲ ಅಂದಮೇಲೆ ಈ ವಿಶೇಷತೆ ನಿನ್ನೊಳಗಿಲ್ಲ. ಯಾವಾಗ ಈ ಮನಸ್ಸು ಬಂಧನದಲ್ಲಿ ಬಂಧಿತಾಗ್ತದತ್ತಂದ್ರ ಜರೂರಿ ದೃಷ್ಟಾಂತವನ್ನ ಎದುರುಗಡೆ ನೆನ್ಪಿಟ್ಕೊಳ್ರಿ. ನನ್ನ ರಚನೆನೇ ಇಷ್ಟು ನ್ಯಾರ ಪ್ಯಾರ ಇದೆ, ನನ್ನ ರಚನೆ ಈ ಕಮಲ ಕೆಸರಿನಿಂದ ಇಷ್ಟು ನ್ಯಾರ ಪ್ಯಾರ ಇದೆ ಅಂತಂದ್ಮೇಲೆ ನಾನು ಮಾಸ್ಟರ್ ಸರ್ವಶಕ್ತಿವಾನ್ ಆತ್ಮ, ನನ್ನಲ್ಲಿ ಇದೆ ಇಲ್ವೇನು ಅಂತ ನೋಡಿಕೊಂಡಾಗ ಆ ನ್ಯಾರ ಪ್ಯಾರ ಆಗುವಂತಹ ರೋಲ್ನಿಂದ ನ್ಯಾರ ಮತ್ತು ಆತ್ಮೀಯ ಪ್ಯಾರ ಮತ್ತು ಪರಮಾತ್ಮನ ಪ್ಯಾರ ಆಗುವಂತಹ ಶಕ್ತಿ ಗುಣ ನನ್ನೊಳಗೂ ಇದೆ ಅಂದಮೇಲೆ ಯಾವಾಗ ಸಿಕ್ಕಾಕೊಂಡ್ರ ಕಮಲದ ಪುಷ್ಪವನ್ನು ಎದುರುಗಡೆ ಇಟ್ಕೊಳ್ರಿ, ಅದು ನಿಮ್ಮದೇ ದೃಷ್ಟಾಂತ ಇದೆ, ನಿನ್ನ ರಚನೆಯಾಗಿದೆ, ನೀ ಮಾಸ್ಟರ್ ರಚಯಿತ ಇದ್ದಿ, ನೀ ಸದಾ ನ್ಯಾರ ಇದ್ದಿ, ಇದನ್ನ ಮಾತ್ರ ನೆನಪಿನಲ್ಲಿ ಇಟ್ಕೊಳ್ರಿ ಅಂತ. ಓಂ ಶಾಂತಿ. ಅನುಭವ ಮಾಡೋಣ. ಸಾಕ್ಷಾತ್ ಪಿತಾ ಪರಮಾತ್ಮ ಭಗವಂತನ ಭಗವಾನುವಾಚ್ ಎಂದಿಗೂ ಭಗವಂತನಿಗೆ ಡಿಸ್ರಿಗಾರ್ಡ್ ಮಾಡಬೇಡ್ರಿ. ರಿಗಾರ್ಡ್ ಮಾಡುವುದು ಎಂದರೆ ಪ್ರತಿಯೊಂದು ಶ್ರೀಮತವನ್ನು ಪಾಲನೆ ಮಾಡೋದು. ರಿಗಾರ್ಡ್ ಮಾಡುವುದು ಎಂದರೆ ಮುರಳಿಯನ್ನು ಎಂದಿಗೂ ಮಿಸ್ ಮಾಡದೇ ಇರುವುದು. ಹೀಗಾಗಿ ಈ ಮುರಳಿಯೇ ನನ್ನನ್ನು ನನ್ನ ಸತ್ಯ ಅಸ್ಲಿ ಸ್ವರೂಪದಲ್ಲಿ ಸ್ಥಿತ ಮಾಡುವಂಥದ್ದಾಗಿದೆ. ನನಗೀಗ ಅರ್ಥವಾಗಿದೆ, ಇಲ್ಲಿವರೆಗೆ ಮಾಯಾ ನನ್ನ ಮೇಲೆ ನಕಲಿ ಮುಖವಾಡಗಳನ್ನು ಹಾಕಿಸಿ ಅದು ನಗುತ್ತಿತ್ತು. ನಾನು ಆ ಮುಖವಾಡವೇ ಸತ್ಯವೆಂದು ಕ್ರೋಧದ ಮುಖವಾಡ ಹಾಕಿಕೊಂಡು ನಾ ಕ್ರೋಧಿಯಾಗಿದ್ದೇನೆ, ನನಗೆ ಸಿಟ್ಟು ಬಂದು ಬಿಡ್ತದೆ ಅಂತ ತಿಳಿದುಕೊಂಡಿದ್ದೆ. ನನಗೆ ಬಹಳ ದುಃಖ ಇದೆ, ನಾನು ದುಃಖಿ ಇದ್ದೇನೆ, ನನಗೆ ಸ್ವಲ್ಪ ಏನಾದರೂ ಆದರೆ ನಾನು ತಡೆದುಕೊಳ್ಳಲಾರೆ, ನನಗೆ ಬಹಳ ದುಃಖವಾಗುತ್ತದೆ ಎಂಬ ನಕಲಿ ಮುಖವಾಡದಲ್ಲಿ ದುಃಖಿಯಾಗಿದ್ದೆ. ಈಗ ನನಗೆ ಗೊತ್ತಾಗಿದೆ, ನನ್ನ ಅಸ್ಲಿ ಸ್ವರೂಪ ನಿರಾಕಾರಿ ನ್ಯಾರ ಸ್ವರೂಪ, ಕ್ರೋಧ ಮುಕ್ತ ಶಾಂತ ಸ್ವರೂಪ, ದುಃಖ ಮುಕ್ತ ಸುಖ ಸ್ವರೂಪನಾಗಿದ್ದೇನೆ. ಇದೇ ನನ್ನ ಅಸ್ಲಿ ಸ್ವರೂಪ. ಹೀಗಾಗಿ ಏನೇ ಮಾಯೆ ಆಟವನ್ನು ತೋರಿಸಿದರೂ ಸಹ ನಾನೀಗ ಈ ಆಟದಲ್ಲಿ ಸಿಲುಕಿಕೊಳ್ಳಲಾರೆ. ಸದಾ ನನ್ನ ಅಸ್ಲಿ ಸ್ವರೂಪದಲ್ಲಿ ಸ್ಥಿತನಾಗುವೆ. ಕಮಲ ಪುಷ್ಪದ ದೃಷ್ಟಾಂತವನ್ನು ಎದುರಿನಲ್ಲಿ ಇಟ್ಕೊಂಡು ಸದಾ ನ್ಯಾರ ಪ್ರಭು ಪ್ಯಾರ ಆಗಿರುವ, ಸರ್ವ ಬಂಧನದಿಂದ ಮುಕ್ತ ನ್ಯಾರ ಆಗಿರುವ ಅನುಭವ ಮಾಡುವೆ. ಓಂ ಶಾಂತಿ, ಓಂ ಶಾಂತಿ.